ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಚಿತ್ರಕೂಟ ಪರ್ವತದಲ್ಲಿ ಅಯೋಧ್ಯೆಯ ರಾಜ ಸಮುದಾಯವು, ಸಮಾಜವು ಹಾಗೂ ಮಿಥಿಲೆಯ ಸಮಾಜವು ಒಬ್ಬರನ್ನೊಬ್ಬರು ಭೇಟಿಯಾಗುತ್ತಿದ್ದಾರೆ. ಈ ಸಮಯದಲ್ಲಿ ಜನಕನ ರಾಣಿವಾಸದವರು ಸುನಯನಾ ದೇವಿಯನ್ನು, ಸೀತೆಯ ತಾಯಿಯಾದಂತಹ ಸುನಯನಾ ದೇವಿಯನ್ನು ಮುಂದಿಟ್ಟುಕೊಂಡು ದಶರಥನ ರಾಣಿ ಪರಿವಾರದವರಾದ ಕೌಸಲ್ಯೆ ಮೊದಲಾದವರನ್ನು ಭೇಟಿಯಾಗಲು ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಕೌಸಲ್ಯೆಯು ಭರತನ ಸೂಕ್ಷ್ಮ ಮನಸ್ಥಿತಿಯನ್ನು ವಿವರಿಸುತ್ತಾ ಶ್ರೀರಾಮಚಂದ್ರ ಸೀತೆಯರನ್ನು ಹೇಗಾದರೂ ಮಾಡಿ ಅಯೋಧ್ಯೆಗೆ ಕಳುಹಿಸಬೇಕು, ತಾನು ವನದಲ್ಲಿರಲು ಸಿದ್ಧನಾಗಿದ್ದೇನೆ ಎಂಬ ಭರತನ ಮನಸ್ಥಿತಿಯನ್ನು ಸುನಯನಾ ದೇವಿಯಲ್ಲಿ ಪ್ರಸ್ತಾಪಿಸುತ್ತಾ, ಒಂದು ವೇಳೆ ಇದು ನಡೆಯದೆ ಭರತನೇನಾದರೂ ಅಯೋಧ್ಯೆಗೆ ಹಿಂದಿರುಗಬೇಕಾದಲ್ಲಿ ಆತ ಬದುಕುಳಿಯಬಲ್ಲನೆ ಎಂಬ ಕುರಿತಾಗಿ ಕೌಸಲ್ಯಾದೇವಿಯು ಕಾಳಜಿ ವ್ಯಕ್ತಪಡಿಸುತ್ತಾಳೆ. ಬುದ್ಧಿವಂತಳಾದ ಸುನಯನಾ ದೇವಿಯು ಸಮಯವರಿತು ಜನಕನ ಬಳಿ, ಏಕೆಂದರೆ ಕೌಸಲ್ಯೆಯು ಈ ವಿಚಾರದಲ್ಲಿ ಜನಕ ಮಹಾರಾಜರು ಮಧ್ಯಸ್ಥಿಕೆ ವಹಿಸಬೇಕೆಂದು ಕೇಳಿಕೊಂಡಿರುತ್ತಾಳೆ. ಆದ್ದರಿಂದ ಸಮಯವರಿತು ಜನಕನ ಬಳಿ ಭರತನ ಸ್ಥಿತಿಯನ್ನು ಅರುಹಿದಳು. ಚಿನ್ನಕ್ಕೆ ಸುವಾಸನೆ ಬೆರೆಸಿದಂತೆ, ಸುಧೆಯೊಂದಿಗೆ ಚಂದ್ರಮನ ಸಾರವನ್ನು ಬೆರೆಸಿದಂತೆ ಭರತನ ಸೌಶೀಲ್ಯವನ್ನು ಕೇಳಿ ಜನಕನು ಪ್ರೇಮ ವಿಹ್ವಲನಾದನು. ಕಂಬನಿ ತುಂಬಿದ ಕಣ್ಣುಗಳನ್ನು ಮುಚ್ಚಿಕೊಂಡು ಬಿಟ್ಟನು. ಆಗ ಅವನು ಭರತನ ಪ್ರೇಮದಲ್ಲಿ ಧ್ಯಾನಸ್ಥನಂತಾದನು. ಶರೀರ ಪುಳಕಗೊಂಡು ಮನಸ್ಸಿನಲ್ಲಿ ಹರ್ಷಗೊಂಡವನಾಗಿ ಭರತನ ಸತ್ಕೀರ್ತಿಯನ್ನು ಕೊಂಡಾಡತೊಡಗಿದನು. ಎಲೈ ಸುಮುಖಿ ಸುನಯನ, ದಯವಿಟ್ಟು ಕೇಳು, ಗಮನವಿಟ್ಟು ಕೇಳು. ಭರತನ ಕಥೆ ಭವಬಂಧನ ವಿಮೋಚಕವಾದುದು. ಧರ್ಮ, ರಾಜನೀತಿ, ಬ್ರಹ್ಮವಿಚಾರ ಇವುಗಳಲ್ಲಿ ನನಗೆ ಯಥಾಮತಿಯಾದ ಪರಿಶ್ರಮವಿದೆ. ಅಂದರೆ ಇವುಗಳ ಕುರಿತು ಕೊಂಚ ತಿಳಿದಿದ್ದೇನೆ. ಆದರೆ ಅಂತಹ ಮತಿಯೂ ಕೂಡ ಭರತನ ಮಹಿಮೆಯನ್ನು ವರ್ಣಿಸುವುದಿರಲಿ, ಅದರ ನೆರಳು ಕೂಡ ಸೋಂಕಲಾರದು. ಹಾಗಿರುವಾಗ ಹೇಗೆ ವರ್ಣಿಸಬಲ್ಲೆನು? ಬ್ರಹ್ಮ, ಗಣಪತಿ, ಮಹಾಶೇಷ, ಮಹಾದೇವ, ಶಾರದೆ, ಕವಿ, ಕೋವಿದರು, ಪಂಡಿತರು, ಬುದ್ಧಿವಂತರು ಇವರೆಲ್ಲರಿಗೂ ಭರತನ ಚರಿತ್ರೆ, ಕೀರ್ತಿ, ನಡೆ, ಧರ್ಮ, ಶೀಲ, ಗುಣ ಮತ್ತು ನಿರ್ಮಲ ಐಶ್ವರ್ಯ ಇವುಗಳನ್ನು ಅರಿಯುವುದು ಹಾಗೂ ಕೇಳುವುದು ಸುಖಕರವು.
ಇವು ಪರಮ ಪವಿತ್ರವಾದ ಗಂಗೆಗಿಂತಲೂ ಹೆಚ್ಚಾದ ಪವಿತ್ರವಾಗಿವೆ, ಅಮೃತಕ್ಕಿಂತಲೂ ಮಧುರವಾದುದು. ಭರತನು ನಿರವಧಿ ಗುಣಸಂಪನ್ನನು, ನಿರುಪಮ ಪುರುಷನು. ಭರತನಿಗೆ ಭರತನೇ ಎಣೆಯೆಂದು ತಿಳಿ. ಅವನಿಗೆ ತಕ್ಕದಾದ ಉಪಮೆಯನ್ನು ಕೊಡಲು ಹೋಗಿ ಕವಿ ಸಮಾಜದ ಮತಿಯು ಕುಂಠಿತವಾಯಿತು. ಸುಮೇರು ಪರ್ವತವನ್ನು ತಕ್ಕಡಿಯಲ್ಲಿ ತೂಗಲು ಸಾಧ್ಯವೇ? ಎಲೆ ಸುಂದರಿ, ಭರತನ ಮಹಿಮೆಯನ್ನು ವರ್ಣಿಸುವುದೆಂದರೆ ನೀರಿಲ್ಲದ ನೆಲದಲ್ಲಿ ಮೀನು ಚಲಿಸಿದಂತೆ ಅಸಾಧ್ಯವು. ರಾಣಿ, ಭರತನ ಅಪರಿಮಿತ ಮಹಿಮೆಯನ್ನು ರಾಮಚಂದ್ರನೊಬ್ಬನೇ ಬಲ್ಲ, ಆದರೆ ಅವನು ಅದನ್ನು ವರ್ಣಿಸಲಾರನು. ಈ ವಿಧವಾಗಿ ಪ್ರೇಮದಿಂದ ಭರತನ ಪ್ರಭಾವವನ್ನು ವರ್ಣಿಸಿ ತನ್ನ ಪತ್ನಿಯ ಮನದ ಒಲವನ್ನು ಅರಿತು ರಾಜನು ಇಂತೆಂದನು: ಲಕ್ಷ್ಮಣನು ಹಿಂದಿರುಗಲಿ, ಭರತನು ಕಾಡಿಗೆ ಹೋಗಲಿ, ಇದರಲ್ಲೇ ಎಲ್ಲರ ಒಳಿತಿದೆ ಎಂದು ನಿಮ್ಮೆಲ್ಲರ ಮನಸ್ಸಿನಲ್ಲಿದೆ. ಆದರೆ ದೇವಿ, ಶ್ರೀರಾಮ ಭರತರ ನಡುವಣ ಪ್ರೇಮ ವಿಶ್ವಾಸಗಳು ಮನ ಬುದ್ಧಿಗಳಿಗೆ ನಿಲುಕುವಂತಹುದಲ್ಲ. ಶ್ರೀರಾಮನು ಸಮತ್ವದ ಸೀಮಾ ಪುರುಷನಿರಬಹುದು, ಆದರೆ ಭರತನು ಪ್ರೇಮ ಭಕ್ತಿ ಭಾವದ ಶಿಖರ. ಭರತನು ಎಂದಿಗೂ ಶ್ರೀರಾಮ ಪ್ರೇಮವನ್ನು ಬಿಟ್ಟು ಪರಮಾರ್ಥ ಸ್ವಾರ್ಥ ಸುಖಗಳನ್ನು ಕನಸಿನಲ್ಲಿಯೂ ಬಯಸಿದವನಲ್ಲ. ಶ್ರೀರಾಮಚಂದ್ರನ ಪಾದಗಳಲ್ಲಿ ನಿರಂತರ ಭಕ್ತಿಯೇ ಅವನ ಸಾಧನೆ ಮತ್ತು ಅದೇ ಸಿದ್ಧಿ, ಅದೇ ಭರತನ ಏಕಮಾತ್ರ ಸಿದ್ಧಾಂತವೆಂದು ನನಗೆ ತೋಚುತ್ತಿದೆ. ರಾಜನು ಪ್ರೇಮ ವಿಹ್ವಲನಾಗಿ ಮತ್ತೆ ಹೇಳಿದನು, ಭರತನು ಮರೆತಾದರೂ ಶ್ರೀರಾಮನ ಆಜ್ಞೆಯನ್ನು ಮನಸ್ಸಿನಿಂದಲೂ ಮೀರಲಾರನು. ಆದ್ದರಿಂದ ಸ್ನೇಹವಶರಾಗಿ ನೀವು ಚಿಂತಿಸುವುದು ತರವಲ್ಲ. ಈ ಪ್ರಕಾರವಾಗಿ ಶ್ರೀರಾಮ ಭರತರ ಗುಣಗಳ ಪ್ರಶಂಸೆಯಲ್ಲೇ ಪತಿ ಪತ್ನಿಯರ ರಾತ್ರಿಯು ಕ್ಷಣದಂತೆ ಕಳೆದು ಹೋಯಿತು. ಪ್ರಾತಃ ಕಾಲದಲ್ಲಿ ಎರಡೂ ಸಮಾಜದವರು ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಇಷ್ಟದೇವರ ಆರಾಧನೆಯಲ್ಲಿ ತೊಡಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.